ನಮಸ್ಕಾರ ವೀಕ್ಷಕರೇ, ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ ಇಂದು ಇವತ್ತಿನ ಲೈವ್ ಅಪ್ಡೇಟ್ಸ್ ಏನಪ್ಪ ಅಂದರೆ, ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿರೋ ಗೆಸ್ಟ್ ಯಾರು, ಟಿಕೆಟ್ ಟು ಫಿನಾಲೆದು ಫೈನಲ್ ಟಾಸ್ಕ್ ಏನು, ಫಿನಾಲೆ ವೀಕ್ಗೆ ಡೈರೆಕ್ಟಾಗಿ ಸೆಲೆಕ್ಟ್ ಆಗಿದ್ದು ಯಾರು ಅಂತ ನೋಡೋಣ. ಅದಕ್ಕೂ ಫಸ್ಟ್ ನೀವೇನಾದರೂ ಈ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಇಷ್ಟ ಆದರೆ ಲೈಕ್ ಮಾಡಿ. ಚೂಮಂತರ್ ಅನ್ನೋ ಅಪ್ಕಮಿಂಗ್ ಕನ್ನಡ ಮೂವಿ ಪ್ರಮೋಷನ್ಗೆ ಇವತ್ತು ಬಿಗ್ ಬಾಸ್ ಮನೆಗೆ ಶರಣ್ ಆ್ಯಂಡ್ ಅದಿತಿ ಬಂದಿದ್ದಾರೆ. ಆ್ಯಂಡ್ ಫೈನಲ್ ಟಾಸ್ಕ್ ಉಸ್ತುವಾರಿ ಅವರೇ ಮಾಡ್ತಾರೆ. ಟಿಕೆಟ್ ಟು ಫಿನಾಲೆದು ಫೈನಲ್ ರೌಂಡ್ಗೆ ತ್ರಿವಿಕ್ರಮ್, ರಜತ್, ಭವ್ಯ ಆ್ಯಂಡ್ ಹನುಮಂತು ಆಡ್ತಿದ್ದಾರೆ. ಟಾಸ್ಕ್ ಏನಪ್ಪ ಅಂದರೆ, ಕಂಟೆಸ್ಟೆಂಟ್ ರೋಪ್ ಕ್ಲೈಂಬ್ ಮಾಡಿ ಕೀನ ಬಿಡಿಸ್ಕೊಂಡು ಬಂದು ಬಾಕ್ಸ್ನ ಓಪನ್ ಮಾಡಿ ಬಾಕ್ಸಲ್ಲಿರೋ ಫ್ಲ್ಯಾಗ್ನ ತಗೊಂಡು ಎಗೇನ್ ರೋಪ್ನ ಕ್ಲೈಂಬ್ ಮಾಡಿ ಮೇಲಿಂತು ಫ್ಲ್ಯಾಗ್ನ ವೇವ್ ಮಾಡಬೇಕು. ಉಸ್ತುವಾರಿಗೆ ಸ್ಟಾಪ್ ವಾಚ್ ಕೊಟ್ಟಿರ್ತಾರೆ. ಯಾರು ಫಸ್ಟ್ ಕಂಪ್ಲೀಟ್ ಮಾಡ್ತಾರೆ ಅವರು ticket to finale task winner ಆಗ್ತಾರೆ. ರಜತ್ ಆ್ಯಂಡ್ ತ್ರಿವಿಕ್ರಮ್ ಸ್ವಲ್ಪ ಹೆವಿ ಇರೋದ್ರಿಂದ ರೋಪ್ ಕ್ಲೈಂಬಿಂಗಲ್ಲಿ ಸ್ವಲ್ಪ ಲೇಟ್ ಆಗುತ್ತೆ. ಭವ್ಯ ಫಾಸ್ಟಾಗಿರ್ಬೋದು, ಬಟ್ ಹನುಮಂತು ಇನ್ನೂ ಫಾಸ್ಟಾಗಿ ಆಡೋದ್ರಿಂದ ಹನುಮಂತ ವಿನ್ ಆಗಿರೋದು ಇನ್ಫಾರ್ಮೇಷನ್ ಇದೆ. ಸೊ ಫೈನಲಿ ಹನುಮಂತ ಫಿನಾಲೆ ವೀಕ್ಗೆ ಎಂಟ್ರಿ ಕೊಟ್ಟಾಯಿತು ಅಂತಲೇ ಹೇಳ್ಬೋದು. ಈ ವೀಕ್ ಯಾರು ಎಲಿಮಿನೇಷನ್ ಆಗಬೇಕು ಅಂತ ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ಅಪ್ಡೇಟ್ಸ್. ಇನ್ನು ಇಂಟ್ರೆಸ್ಟಿಂಗ್ ಅಪ್ಡೇಟ್ಸ್ಗೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.